Hassan ಜಿಲ್ಲೆ ಅರಸೀಕೆರೆ ತಾಲೂಕಿನ ಜೆಸಿಪುರದಲ್ಲಿ ಕಳೆದ ಎರಡು ದಿನದಲ್ಲಿ ಬಿಳಿಕಲ್ಲು ರಂಗನಾಥ ಸ್ವಾಮಿ ದೇವಾಲಯದ ಹುಳಿಯಾರು ಮುಖ್ಯ ರಸ್ತೆಯಲ್ಲಿರುವ ಮಾಡಳು ಗ್ರಾಮದ ಕುಮಾರಿ ಐಶ್ವರ್ಯ ಹಾಗೂ ಸಹೋದರ ರಸ್ತೆ ಅಪಘಾತಕ್ಕೆ ಈಡಾಗಿದ್ದು, ಅರಸೀಕೆರೆ ನಗರದ ಹೊಯ್ಸಳೇಶ್ವರ ಕಾಲೇಜಿನಲ್ಲಿ ಪಿಯುಸಿ ವ್ಯಾಸಂಗ ಮಾಡುತ್ತಿರುವ ಐಶ್ವರ್ಯ ಮತ್ತು ಅವಳ ಸಹೋದರ ಇಬ್ಬರೂ ಕೂಡ ಅಪಘಾತಕ್ಕೀಡಾಗಿರ್ತಾರೆ. ಆ ವಿದ್ಯಾರ್ಥಿನಿಯ ಆರೋಗ್ಯ ಸ್ಥಿತಿಯು ಬಹಳ ಗಂಭೀರವಾಗಿರುತ್ತದೆ. ದಯಮಾಡಿ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕೆಂದು ಕೇಳಿಕೊಳ್ತೇನೆ. ಮಾರುತಿ ನಗರ ಬಡಾವಣೆಯ ನಗರಸಭೆ ಸದಸ್ಯರಾದಂತಹ ಶ್ರೀಮತಿ ಸುಜಾತ ರಮೇಶ್ ಮತ್ತು ಸ್ನೇಹಿತರ ಬಳಗದಿಂದ ಹತ್ತು ಸಾವಿರ ರೂಪಾಯಿಗಳನ್ನ ಬಳಗದ ವತಿಯಿಂದ ಪವನ್ ಮತ್ತು ಗಣೇಶ್ ಅವರು ಐಶ್ವರ್ಯ ಕುಟುಂಬಕ್ಕೆ ವಿದ್ಯಾರ್ಥಿಗಳ ಪರವಾಗಿ ನೆರವು ನೀಡಿದರು. ಅಪಘಾತವಾದ ವಿದ್ಯಾರ್ಥಿನಿಯ ಪರವಾಗಿ ಅವರ ಸಹಪಾಠಿಗಳು ಒಳ್ಳೆಯ ವ್ಯಕ್ತಿಗಳನ್ನ ಭೇಟಿ ಮಾಡಿ ಸಹಾಯ ಕೋರುತ್ತಿದ್ರು. ನಿಜಕ್ಕೂ ಅವರು ಮಾಡುತ್ತಿದ್ದಂತಹ ಕೆಲಸ ಒಂದು ಕಷ್ಟದಲ್ಲಿರುವ ಕುಟುಂಬಕ್ಕೆ ಅವರು ಸ್ಪಂದಿಸುತ್ತಿರುವಂತಹ ರೀತಿ ವಿದ್ಯಾರ್ಥಿ ಜೀವನದಲ್ಲಿ ಅವರ ನಡೆ ಬಹಳ ಉತ್ತಮವಾಗಿತ್ತು ಎಂದು ಅವರಿಗೆ ನಮ್ಮ ಬಳಗದ ಪರವಾಗಿ ಧನ್ಯವಾದಗಳನ್ನ ತಿಳಿಸಿದ್ರು.
ಎರಡನೇ ತಾರೀಕು ಹೊಯ್ಸಳೇಶ್ವರ ಕಾಲೇಜಿನ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿನಿ ಒಬ್ಬರು ಆಕ್ಸಿಡೆಂಟ್ ಆಗಿತ್ತು ಬೆಳಿಗ್ಗೆ ಜೈನ್ ಜಯಸಿಪುರದ ಹತ್ರ. ಅವರಿಗೆ ಹಾಸ್ಪಿಟಲ್ಗೆ ಸೇರಿದ್ದು ತುಂಬ ಅವ್ರ ಮನೆ ಕಡೆ ಮನೆ ಕಡೆ ತುಂಬ ಬಡವರಾಗಿದ್ದು, ಅವರಿಗೆ ಒಂದು ರೂಪಾಯಿ ಕೂಡ ಹಣದ ಪರಿಸ್ ಹಣದ ಸಮಸ್ಯೆ ಇತ್ತು. ಇರುವ ಕಾರಣ ನಮ್ಮ ಸುಜಾತ ರಮೇಶ್ ತಂಡದಿಂದ ನಮ್ಮ ರಮೇಶಣ್ಣ ಅವರು ಮತ್ತು ನಮ್ಮ ಉಮೇಶಣ್ಣ ಅವರು ಮತ್ತು ನಮ್ಮ ನಾಗೇಶಣ್ಣ ಅವರೆಲ್ಲ ಸೇರ್ಕೊಂಡು, ಗಣೇಶಣ್ಣ ಅವರೆಲ್ಲ ಸೇರ್ಕೊಂಡು ನಮ್ಮ ಹುಡುಗಿ ಚಿಕಿತ್ಸೆ ಕೊಡ್ಸೋಕ್ಕೆ ಹತ್ತು ಸಾವಿರ ರೂವನ್ನು ಕೊಟ್ಟಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳನ್ನು ತಿಳಿಸ್ತೀವಿ.
S L N Yogesh, K T V news, Arsikere.